ಒಂದು ಕಾಲದಲ್ಲಿ ಕನ್ನಡದಲ್ಲಿ ಸೂಪರ್ ಸ್ಟಾರ್ ಆಗಿ ನಾಯಕಿಯಾಗಿ ಗುರುತಿಸಿಕೊಂಡು ಹೆಸರು ಮಾಡಿದಂಥ ಅದ್ಭುತವಾದ ನಟಿ ಜೆನಿಫರ್ ಕೊತ್ವಾಲ್ ಅವರು ಇನ್ನು ನೆನಪು ಮಾತ್ರ. ಹಾಗಾದರೆ ಈ ನಟಿಗೆ ಏನಾಗಿ ಹೋಯಿತು? ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಕನ್ನಡ ಚಿತ್ರರಂಗದಲ್ಲಿ ಒಬ್ಬರಲ್ಲ ಒಬ್ಬರು ಸಿನಿಮಾ ರಂಗವನ್ನು ತೊರಿತಾನೆ ಹೋದರು, ಮತ್ತಷ್ಟು ಜನ ಸಾವು ನೋವನ್ನು ಅನುಭವಿಸಿದ್ರು. ಈಗ ಇದೇ ಸಾಲಿನಲ್ಲಿ ಈಗ ಜೆನಿಫರ್ ಕೊತ್ವಾಲ್ ಅವರು ಕೂಡ ಇದ್ದಾರೆ ಅಂತ ಕೂಡ ಹೇಳ್ಬೋದು. ಆದರೆ ಈ ನಟಿಗೆ ಏನಾಯಿತು ಅಂತ ನೋಡ್ತಾ ಹೋದರೆ, ಇನ್ನು 2002ರಲ್ಲಿ ಸಿನಿಮಾ ರಂಗಕ್ಕೆ ಪಾದಾರ್ಪಣೆ ಮಾಡಿದಂಥ ಇವರು ಮೂಲತಃ ಮುಂಬೈನವರು ಆಗಿದ್ದರು. ಇನ್ನು ಕನ್ನಡ ಸಿನಿಮಾದಲ್ಲಿ ಕೂಡ ಬಹುತೇಕ ಗುರುತಿಸ್ಕೊಂಡ್ರು ಅಂತ ಕೂಡ ಹೇಳ್ಬೋದು. ಇನ್ನು ಹುಲಿ ಸಿನಿಮಾದ ಮೂಲಕ ಕಿಶೋರ್ ಅವರ ಜೊತೆ ನಾಯಕಿಯಾಗಿ ಮೊದಲ ಬಾರಿಗೆ ಕಾಣಿಸಿಕೊಂಡ್ರು. ನಂತರ ಸತ್ಯವಾನ್ ಸಾವಿತ್ರಿ, ಜೋಗಿ, ಸ್ನೇಹನ ಪ್ರೀತಿನ ಹೀಗೆ ಸಾಕಷ್ಟು ಸಿನಿಮಾಗಳನ್ನು ಕೂಡ ಇವರು ಮಾಡ್ತಾ ಬಂದರು. ಬರೋಬ್ಬರಿ 2012ರ ತನಕ ಇವರು ಸಿನಿಮಾ ರಂಗದಲ್ಲಿ ಗುರುತಿಸ್ಕೊಂಡ್ರು. ಸದ್ಯ ಅಲ್ಲಿಂದ ಇವರು ಕಂಪ್ಲೀಟಾಗಿ ಸಿನಿಮಾ ರಂಗದಿಂದ ದೂರನೇ ಉಳಿದ್ರು. ಸದ್ಯ ಏನಾಯಿತು ಏನು ಕಾರಣ ಎಲ್ಲೂ ಕೂಡ ಅವರು ಕಾಣಸಿಗಲಿಲ್ಲ. ಇತ್ತೀಚೆಗೆ ಅವ್ರಿಗೆ ಸ್ವಲ್ಪ ಆರೋಗ್ಯದಲ್ಲಿ ಕೂಡ ವ್ಯತ್ಯಾಸ ಕಂಡು ಬಂತು ಅಂತ ಕೂಡ ಹೇಳಲಾಗುತ್ತಿದೆ. ಕಾರಣಕ್ಕೆ ಸಿನಿಮಾ ರಂಗದಿಂದ ಕಂಪ್ಲೀಟ್ ಆಗಿ ತೋರಿದ್ರು. ಈ ಮೂಲಕ ಸಿನಿಮಾ ರಂಗದಿಂದ ಇನ್ನಿಲ್ಲವಾದರು ಜೆನಿಫರ್ ಕೊತ್ವಾಲ್ ಅವರು. ಈಗ ಸದ್ಯ 46 ವರ್ಷ ವಯಸ್ಸಾಗಿದೆ. ಇದೇ ತನಕ ಅವರು ಮದುವೆನೂ ಸಹ ಆಗಿಲ್ಲ ಅಂತಲೇ ಕೂಡ ಹೇಳ್ಬೋದು.